ಹಳ್ಳಿ ಹಳ್ಳಿಗೂ, ನಮ್ಮ ಕೋಲಾರ ಜಿಲ್ಲೆಯ ಹಳ್ಳಿ ಹಳ್ಳಿಗೂ ಈ ನೀ ಇಲ್ಲಿ ಕಟ್ಟೆ ಕಟ್ಟಿದ್ರೆ ಅಣೆಕಟ್ಟು, ಆ, ಕುಡಿಯೋ ನೀರು ಮತ್ತು ನಗರ ಪ್ರದೇಶಗಳು ಕೂಡ ಕೊಡ್ಬೋದು.
ಹ್ಞೂ.
ಬೇಕಾದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಕೂಡ ಕೊಡ್ಬೋದು. ಅಷ್ಟೊಂದು ದೊಡ್ಡ ಡ್ಯಾಮು ಸಾವಿರಾರು ಎಕರೆ ಸಿಗ್ತದೆ ಇಲ್ಲಿ. ಸರ್, ದೊಡ್ಡ ಸಮೀಕ್ಷೆ ಇದು ಇದು ಮಾಡಿ, ಸರ್ವೆ ಮಾಡಿ, ಇಲ್ಲಿ ಜನತೆಗೆ ಅನುಕೂಲ ಮಾಡಿ. ನಾನು ಡ್ಯಾಮ್ ರೂವಾರಿ chandraiah ಅಂತ. ನನ್ನ ಕೋರಿಕೆ ಸುಮಾರು ಐದಾರು ವರ್ಷದಿಂದ ನನ್ನ ಕೋರಿಕೆ ಆಗಿದೆ. ಪೇಪರ್ಗಳಲ್ಲಿ ಮತ್ತು ಸಿ ಎಂ ಲೆಟರ್ ಕೊಟ್ಟಿದ್ದೀವಿ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದೀವಿ, ನಮ್ಮ ಎಂ ಪಿ ಪ್ರಧಾನಮಂತ್ರಿ ಕೂಡ ಕೊಟ್ಟಿದ್ದೀವಿ. ಎಲ್ಲರೂ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮಗೆ ಅವರ ಒಂದು ನೇತೃತ್ವದಲ್ಲಿ ಕೆಲಸ ಆಗಬೇಕು. ಇಲ್ಲಿನ ಈ ಭಾಗದ ಕೋಲಾರ ಜಿಲ್ಲೆಯ ಎಲ್ಲ ಜನರಿಗೆ ಒಂದು ಒಂದು ಅನುಕೂಲ ಮಾಡಬೇಕು ಅಂತ ಅವ್ರ ಪರವಾಗಿ.